ನಮಸ್ಕಾರ. ಎಂಚ ಉಲ್ಲರ್ ಮಾತೆರ್ಲ? ಸೊ ಬತ್ತದ ಪಾತೆರ್ಲೆ. ಹಾಯ್ ಹಾಯ್, ಯಾರಿದು ಯಾರಿದು? Thank you ನನ್ನ ಲೈವಿಗೆ ಬಂದದಕ್ಕೆ. ಯಾರು ಮರೆದು? ಯಾರಿದು? ಏರೆಂದು ಗೊತ್ತಾ ಪೂಜತ್ತ? ಲೈಕ್ ಕೊರ್ಲೆ ಬೇಕಾ? ಪಾತೆರ್ಲೆ ತಿರ್ತು ಬತ್ತದ ಮೆಸೇಜ್ ಪಾಡೋಡು. ಅಂಚನೆ ಕುಲ್ಲರ ಮಿತ್ತಡ್ ಮಿತ್ತರ್ದಾದ ಕುಲ್ಲು ನಿಕ್ಲ್. ಇತ್ತೆ ರಡ್ಡು ಜನ ಬತ್ತೀನಿ ಮಾರ್ರೆ. Wow, super, nice nice. ಪಾತಿರ್ಲೆ ಮಾರೆ, ಯಾರಿದು? ಮಾತಾಡಿ ಬೇಗ. ಅತ್ತ ಕಾಳಿದಾಸ ಇತ್ತ ರವಿವರ್ಮ ನಿನ್ನ ಹಿಂದೆ ಬಂದರು. ಅಂದವಾ ಹೊಗಳಲು ಸಾಧ್ಯವೇ, ನಿನ್ನ ಮುಂದೆ ಮೌನವೇ. ಅತ್ತ ಊರ್ವಶಿಯು ಇತ್ತ ಮೇನಕೆಯು ನಿನ್ನ ನಡೆ ಕಂಡರೆ ನಡುವೆ ಉಳುಕುತೆ ಅಲ್ಲವೇ, ನಿನ್ನ ಬಿಟ್ಟರಿಲ್ಲವೇ. ಅಲ್ಲೊಂದು ರಾಜರ ಬೀದಿ ಇದೆ, ನೀನು ಅಲ್ಲಿಂದ ತೇರಲ್ಲಿ ಏರಿ ಬಂದೆ. ಇಲ್ಲೊಂದು ಹೃದಯ ಕೋಟೆ ಇದೆ, ಇಲ್ಲಿ ಎಂತೆಂಥ ಕನಸು ಕಾವಲಿದೆ. ಎಲ್ಲ ಕಾವಲು ದಾಟಿದ ಚೋರಿಯು ನೀನೇನಾ? ಹತ್ತಿರ ಇದ್ದರು ಬಲು ಎತ್ತರ ಎತ್ತರ ನಿನ್ನಂದ ನಿನ್ನಂದವೇ. ಬಲೆ ಬಲೆ ಚಂದದ ಚಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು. ಎನ್ನ ಸಾಂಗ್ ಕೇಂದ್ರದ ಮನಿಪ್ಪಂದೆ ಕುಲ್ದರ ತಮರೆ ಒಂಜಿ ಲೈಕಲ್ಲ ಕೊರೆಗ ಪೂಜೆ ಏರಿಂದು. ಯಾರಿದು? ಯಾರು? ಲೈಕ್ ಕೊಡಿ. ನೀರು ಪೋಪುಣ ಮಾರೆ.
Hi Sanvi sister, hi hi, ಹೇಗಿದ್ದೀರಾ? Thank you so much. Hi sis, coffee ಆಂಡೆ? Coffee ಆತಂಡ್ ಇರ್ನಾಂಡೆ. Thanks ಎನ್ನ ಲೈವ್ಗೆ ಬತ್ತಿನೇಕ್. ಟಿಫನ್ ಆಂಡ ಸಿಸ್? ಆಂಡ್ <laughs> ನಿಕಲ್ನಾಂಡೆ. ಎಂಕ್ಲೆಗ್ ದೋಸೆ ಮಂತುದೆರ್. ದಾದಾ ಸ್ಪೆಷಲ್ ಮಂತುದೆರ್ ನೀರೆಗ್? ಎನ್ನ ಸಾಂಗ್ ಕೇಂದದುಂಡತೆ ಏರ್ಲ ಮೂರ್ಛೆ ಬೂರ್ದೆರ್ ಅಂದೇ ಎಂಕ್ ಡೌಟ್ ಮರೆ. ಹಾ ಸಾಂಗ್ ಪನಿ ಬೊಕ್ಕೊಂಡತೆ ಎಂಕ್ ಅವೇ ಒಂಜಿ ಪೋಡಿಗೆ ಸ್ಟಾರ್ಟ್ ಆಪುಂಡು. ಪಂಡ ಯಾನ್ ಮುಲ್ಪೊಲ್ಲೆ, ನಿಕುಲು ಅಲ್ಪೊಲ್ಲರ್, ಯಾನ್ ನಿಕಲ್ನ ಬಚಾವ್ ಮನ್ಪೆರೆಲ ಆಪುಜಿ. ಪಂಡ ನಿಕ್ಲೆಗ್ ಒಂಜಿ ಬೊಟ್ಟ ನೀರ್ ಕೊರ್ಪುನಾವಡ್ ದಾಲ ಮನ್ಪೆರೆ ಆಪುಜತ. <laughs> ಯಾರಾದ್ರೂ ಹೈಡಲ್ ಇದ್ರೆ ಬೇಗ ಮೆಸೇಜ್ ಹಾಕಿ ಆಯ್ತಾ. Thanks ನನ್ನ ಲೈವ್ಗೆ ಬಂದದಕ್ಕೆ. ನಮ್ದು ದೋಸೆ. ವಾವ್, ಎಂಕ್ಲೆಗ್ಲ ದೋಸೆ ಅವೇ. ಇನಿ ದೋಸೆ ಮಂತದೇರು. <laughs> ಪಕ್ಕ ದಾದಗೆ ಸಮಾಚಾರಲು. ನನ್ನ ಹಾಡು ಸುಮ್ಮನೆ ಹಾಡು ಎಂತ ಹೇಳುದು, ನಾನು ಸಾಂಗ್ ಹಾಡುದಾಯ್ತಾ, ಮತ್ತೆ ಯಾರಾದ್ರೂ ಬಂದು ಒಂದ್ ಸ್ವಲ್ಪ ಆದ್ರೂ ಕುತ್ಕೊಳ್ತಾರೆ ಹಾಗೆ. ಅಯ್ಯೋ ದೇವ. ಯಾಕೆ ಮಾತಾಡುದಿಲ್ಲ ನೀವು? ಲೈಕ್ ಯಾಕೆ ಕೊಟ್ಲಿಲ್ಲ? ಬೇಗ ಲೈಕ್ ಕೊಡಿ ಮಾರ್ರೆ. ನಾನು ಬುಕ್ ಇಟ್ಕೊಂಡಿದ್ದೇನೆ ಆಯ್ತಾ, ಬುಕ್ ಇಟ್ಕೊಂಡು ಪೇಪರ್ ಇಟ್ಕೊಂಡು ಉಂಟಲ್ಲ, ನಾನು ನಿಮಗೆ ಸಾಂಗ್ ಹಾಡಲಿಕ್ಕೆ ರೆಡಿ ಇದ್ದೇನೆ ಇವಾಗ. ನಿನ್ನೆ ಸಹ ಒಂದು ಸಾಂಗ್ ಹಾಡಿದ್ದೇನೆ ಆಯ್ತಾ, ಅದು ಎಂತ ಸಾಂಗ್ ಅಂತ ಹೇಳಿ ನಿಮಗೆ ಗೊತ್ತುಂಟಾ? ನಿನ್ನೆ ಎಂತ ಸಾಂಗ್ ಹಾಡಿದ್ದೇನೆ ಅಂತ? ಅದು ಎಂದೋ ಕಂಡ ಕನಸು. ಅದು ಒಳ್ಳೆ ಸಾಂಗ್ ಆಯ್ತಾ. ಹಾ, ಎಷ್ಟು ಒಳ್ಳೆ ಸಾಂಗ್ ಅಂತ ಹೇಳಿದ್ರೆ ರೀಲ್ಸ್ ಅಲ್ಲಿ ಅದೇ ಬರ್ತಾ ಇರ್ತದೆ. ರೀಲ್ಸ್ ಉಂಡತೆ ಅವೇ ಬರೊಂದುಪ್ಪುಂಡು. ಐಕ್ ಎಂಕ್ ಐಕಂದತ್ತು ಎಂಕ್ ಮಸ್ತ್ ಇಷ್ಟ ಆ ಸಾಂಗ್. ಹಾ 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 ದೇವಾ ಅದು ಕುಡೊಂಚೂರು ಅಂದ್ ಗೊತ್ತಾಪುಜಿ. ಆ ಮೋಡದಿಂದ ಮಳೆಗೆ ಒಂದು ಸೂಕ್ತಿ ಇದೆ, ತಂಗಾಳಿಯಿಂದ ಹೂವಿಗೊಂದು ಕೀರ್ತಿ ಇದೆ, ನಿನ್ನ ಹೃದಯದಾಣೆ ಹೃದಯದಲ್ಲಿ ಪ್ರೀತಿ ಇದೆ, ಆ ಕತೆಗಳೆಲ್ಲ ಕಣ್ಣ ತುಂಬಿ ನೀರಾಗಿದೆ. ರಡ್ಡ್ ಜನ ಇತ್ತೀರು, ಒಂದ್ ಜನ ಬಲ್ತೆ ಪೋಯಿರ್ ಮಾರ್ರೆ. ಎನ್ನ ಸಾಂಗ್ ಕೇಂದೆ ಬಲ್ತಿರೋದಾದನ ಗೊತ್ತುಜ್ಜಿ. ಸಾಂಗ್ ಯಾವ ಅಂದ ಅಂಚಾಂಡ.
ರಡ್ಡ್ ಜನಲ ಬಲಿತೀರ್, ಲೈಕ್ ಕೊರಂದೆ ಬಲಿತೀರ್. ಎಂತ ಅವಸ್ಥೆ ನಿಮ್ಮದು, ಲೈಕ್ ಕೊಡ್ಬೇಕಲ್ಲ ನೀವು. ಹಾ ಹಾ ಅಯ್ಯೋ ದೇವ, ಏರ್ಲ ಬರ್ಪುಜರೇನ ಲೈವ್ ಮಸ್ತ್ ಕಮ್ಮಿ ಪಂಡ ದುಂಬುದಲಕ ಇಜ್ಜಾಂಡ್, ದುಂಬುದಲಕ ಇಜ್ಜಿ ಅಂಚ ಇತ್ತೆ ಜನ ಕಮ್ಮಿ ಬರ್ಪೆರ್. ಎನ್ನ ಸಾಂಗ್ ಕೇಂದ್ ಬಲಿತೀರ ಅಂದೆನ್ನೊಂದುಂಡು ಎಂಕ್. <laughs> ಅಯ್ಯೋ ದೇವ. ಹಾ ಹಾ ಹೇಗೆ ಉಂಟು ಚಾನಲ್ ಎಲ್ಲ ಸಾನ್ವಿ ಸಿಸ್ಟರ್? ಎಂಚ ಉಂಟು ಚಾನಲ್ ಮತ? ಓಲ್ ಪೋತೇರು ಉದಯಣ್ಣ, ಓಲ್ ಪೋತೇರು ನಮ್ಮ ಉದಯಣ್ಣ? ಎನ್ನ ಲೈವ್ ಹಿಡಿತಾಡ ಪ್ಲೀಸ್ ಮೆಸೇಜ್ ಪಾಡ್ಲೆ, ಪ್ಲೀಸ್ ಪ್ಲೀಸ್. ಹಾ ಬೊಕ ಜೀತಣ್ಣ ನಕಲ್ ಮತ್ತ ಓಲ್ ಪೋತೇರು ಮಾರೆ? ದುಂಬುದಕುಲು ಒಂಜಿ ಜನಲ ಇಜ್ಜೆರ್. ಮಧ್ಯಾಹ್ನ ಬೊಕ್ಕ ಏನ್ ಲೈವ್ ಮಂತುಂಡ ಜನ ಬರ್ಪೆರ್. ಹಾ ಬಟ್ ಎನ್ನ ಎಂಕ್ ಫ್ರೀ ಇಜ್ಜಿ, ಎಂಕ್ ಫ್ರೀ ಇಜ್ಜಾಂಡ್ ಪಂಡ ಯಾನ್ ಏನಾಂಡಲ ಒಂಜಿ ಇಲ್ಲಡ್ ಕಾರ್ಬಾರ್ ಮಂತೊಂದಿಪ್ಪೆ. <laughs> ಕೆಲವರ ದಾದ ಲೈವ್ ಮನ್ಪೊಲಿ ಅಂಚ ದಾಲ ಪ್ರಾಬ್ಲಮ್ ಎಂಕ್ ದಾಲ ಇಜ್ಜಾಂಡ್ ಅಂಚ. ಇಲ್ಲಿ ಸನಿಹ ಉಂಟು ವಿರಹ ಉಂಟು ಪ್ರತಿದಿನ ಪ್ರತಿ ಹೆಜ್ಜೆಯಲ್ಲೂ ಕಾಯಬೇಕು ಮನ ಮನ. ನಾಣಿಗೂ ನಿನ್ನ ಬಾಳೆಲ್ಲ ಬೆಳಕಿರಲಿ, ನಿನ್ನ ನಾಳೆಗಳೆಲ್ಲ ನಾನೆನೆಯೋ ಹಾಗಿರಲಿ. ಏತೆಡ್ಡೆ ಸಾಂಗ್ ಅತ್ತ. ಹ್ಮ್ ಹ್ಮ್ ಎನಿ ಸಾಂಗ್ ಪಂಡಲ ಜನ ಬರ್ಪುಜೆ. ನನ್ನ ಮೇಲೆ ನಿಮಗೆ ಕೋಪವೇ? ಕೋಪವಾ? ಜನ ದಾನ ಬರ್ಪುಜೆರ್ ಗೊತ್ತುಜಿ. ಒಂಜಿ ಲೈಕ್ ಕೊರೆಗ್ಲಾ ಪೂಜ ಎಂಕ್. She ಎಂತ ನೀವು. ಒಂಜಿ ಸೈಡ್ ಕರೆಂಟ್ ಇಜ್ಜಿ, ಬೊಕ್ಕೊಂಜಿ ಸೈಡ್ಗ್ ಇಲ್ಲಡ್ ಜನ ಇಜ್ಜಿ, ಏತ್ ಬೋರಿಂಗ್ ಮಾರ್ರೆ. ಯಾನ್ಲ ಇನಿ ಸಂತ ಕಟ್ಟೆದಂಚಿ ಪೋವೊಡು ಅಂದೆನ್ನಿ, ಇನಿ ಸಂತ ಕಟ್ಟೆದಂಚಿಲ ಪೋರೆಗಾಯ್ಜಿ. ಏನು ಮಾಡುದು ಏನು ಮಾಡುದು? ತುಲೆಗೆ ಏನ ಬಾಯ ಬರೆದಿತ್ತದಲ್ಲದೆ ಸಾಂಗ್ ಪೂರ. ಟಿನ್ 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 ಇದು ನನ್ನ ಡಬ್ಬಾಕ್ಷರ ಆಯ್ತಾ? ಚಂದ ಇತ್ತು ಅಕ್ಷರ ಎಲ್ಲ ಶೋಕಿಜ್ಜಿ ಬಕತ ಪೂರ ಉಂಡು ಒಟ್ರಾಶಿ ಉಂಡು ಮತ್ತ ಒಟ್ರಾಶಿ ಬರೆತೀನಿ ಇನ್ನು ಮತ್ತ ಬರೆತೀನಿ. ಒಂದು ಓಂ ನಮಃ ಶಿವಾಯ ಬರೆತಿನ ಬೊಕ್ಕ ಉಪ್ಪುಂಡು ಕೆಲವೊಂಜಿ ಮತ್ತೆ ಎನ್ನ ಉಂದೊಂಜಿ ಎಲ್ಲೆ ಬುಕ್ಕು ಉಂದು ಎಲ್ಲೆ ಬುಕ್ಕುಡು ಬರೆತಿನಿ. ಉಂದು ಕೆಲವರು ಅಂಚನೆ ಅಂಚೆ ಇಂಚೆ ಬೋ ನನತ ಅಕ್ಷರ ತೂವರೆಗಿಜ್ಜಿ ನನತ ಅಕ್ಷರ ತೂಂಡ ಮೂರ್ಛೆ ಬೂರುಡು ಬೊಕ. ಪಂಡ ಎಂಕುಲು ದುಂಬು ದಾದ ಅನ್ಪುನು ದುಂಬು ಯಾನ್ ವರ್ಕ್ ಮಲ್ಪನಗ ಇಂಚನೆ ಬುಕ್ಕುಡು ಮಾತ ಬರೆದ್ ದೀವೊಂದಿತ್ತೆ ಏನಲ ಆಂಡ ಪೋಂಡ ಮಾತ ಬರೆದ್ ದೀವೊಂದಿತ್ತೆ. ಜನ ಬರಲ್ಲ. ನಾನೀಗ ಮುಖ ತೋರಿಸಿದ್ರುಂಟಲ್ಲ ತುಂಬ ಜನ ಬರ್ಬೋದೇನೋ ಗೊತ್ತಿಲ್ಲ ನನಗೆ. ನನಗೆ ಮುಖ ತೋರಿಸ್ಲಿಕ್ಕೆ ಉಂಟಲ್ಲ ಭಯ ಮಾರ್ರೆ, ಯಾರಾದರೂ ಎಂತಾದರೂ ಅನ್ಕೊಳ್ತಾರೋ. ಸೊ ಅಂಚ ಮತ್ತೆ ಎಂಕ್ ಪೋಡಿಗೆ ಸ್ಟಾರ್ಟ್ ಆಪುಂಡು. ತೂಕ ಒಂಜಿ ದಿನ ಮಾತ್ರ ಯಾನ್ ಫೇಸ್ ಲೈವ್ ಮನ್ಪುನ್ ಮಲ್ಪುನೆ ಅವೇ ಅಪಗ ಅಂದ್ ಡೇಟ್ ಫಿಕ್ಸ್ ಆತು. <laughs> ಅಯ್ಯೋ ದೇವ, ಇನಿ ಮಧ್ಯಾಹ್ನ ಮನ್ಪೊಡು ತೂವೊಡು ದಾದ ಆಪುಂಡು ಅಂದ್. ಹ್ಮ್ ಹ್ಮ್ ಹಾ ದೇವ.